Mandya ಅಲ್ಲ, Mysore ಅಲ್ಲ, kumaraswamy ಆಯ್ಕೆ ಮಾಡಿಕೊಂಡ ಕ್ಷೇತ್ರ ಯಾವುದು ಗೊತ್ತಾ? ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡಿ. ಒಕ್ಕಲಿಗರ ಭದ್ರಕೋಟೆಯನ್ನು ಛೇದಿಸಿ kumaraswamy ಅವರು ಬೇರೆ ಕ್ಷೇತ್ರದ ಮುಖ ಮಾಡಿರ್ತಕ್ಕಂಥದ್ದು. Mandya ದ ಗೌಡ್ತಿ sumalatha ಅಂಬರೀಶ್ ಅವರು ಯಾವಾಗ ನನ್ನ ಕ್ಷೇತ್ರ ಬಿಟ್ಟು ಕೊಡಲ್ಲ ಅಂದ್ರೆ ಸ್ವಾಭಿಮಾನದ ಮಾತುಗಳನ್ನ ಯಾವಾಗ ಆಡ್ತಾರೆ, ಆಗ kumaraswamy ಅವರು ಮಾಸ್ಟರ್ ಪ್ಲಾನ್ ಮಾಡಿರ್ತಕ್ಕಂಥದ್ದು. ನಾನು ಯಾವುದೇ ಕಾರಣಕ್ಕೂ ಕ್ಷೇತ್ರ ಬಿಡೋದಿಲ್ಲ, Mandya ಜನರ ಸ್ವಾಭಿಮಾನ ನನ್ನ ತಲೆಯ ಮೇಲಿದೆ, ನಾನು ಬಂಡಾಯವಾಗಾದ್ರೂ ಪರವಾಗಿಲ್ಲ, ಪಕ್ಷೇತರವಾಗೂ ಪರವಾಗಿಲ್ಲ, Mandya ಕ್ಷೇತ್ರದಿಂದಲೇ ಸ್ಪರ್ಧಿಸ್ತೀನಿ ಅಂತ sumalatha ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದ್ರ ಬೆನ್ನಲ್ಲೇ kumaraswamy ಅವರು ಕ್ಷೇತ್ರವನ್ನು ಬದಲಾಯಿಸ್ತಕ್ಕಂಥ ಪ್ಲಾನ್ ಮಾಡಿರ್ತಕ್ಕಂಥದ್ದು. Mandya Mysore ನ್ನು ಬಿಟ್ಟು chikkaballapura ಲೋಕಸಭಾ ಕ್ಷೇತ್ರದತ್ತ kumaraswamy ಮುಖ ಮಾಡಿರ್ತಕ್ಕಂಥದ್ದು. ಮೈತ್ರಿಯಲ್ಲಿ ನನಗೆ chikkaballapura ಕ್ಷೇತ್ರವನ್ನೇ ಕೊಡಿ ಅಂತ ಹೇಳಿ ಹೈಕಮಾಂಡ್ನಲ್ಲಿ, ಅಂದ್ರೆ bjp ಹೈಕಮಾಂಡ್ನಲ್ಲಿ ಕೋರಿಕೆ ಇಟ್ಟಿದ್ದಾರೆ ಅಂತ ಹೇಳಿ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇರ್ತಾ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. bjp ಯಲ್ಲಿ chikkaballapura ಕ್ಷೇತ್ರದ ಮಾಜಿ ಸಚಿವ sudhakar ಹಾಗೂ ವಿಶ್ವನಾಥ್ ಅವರ ಪುತ್ರ alokvishwanath ಅವರು ಪ್ರಬಲವಾಗಿ ಆಕಾಂಕ್ಷಿಗಳಿದ್ರು. ಆದ್ರೆ ಅವ್ರಿಗೆ ಅಷ್ಟೊಂದು ಶಕ್ತಿ ಇರಲಿಲ್ಲ ಅಂತ ಕಾಣುತ್ತೆ. ಮತ್ತೆ ಅಷ್ಟು ಪ್ರಬಲ ಆಕಾಂಕ್ಷಿಗಳು ಕೂಡ chikkaballapura ಲೋಕಸಭಾ ಕ್ಷೇತ್ರದಲ್ಲಿ ಇರಲಿಲ್ಲ. ಹಾಗಾಗಿ kumaraswamy ಅವರು ಕ್ಷೇತ್ರವನ್ನ ಕೇಳ್ತಾ ಇದ್ದಾರೆ. ಒಂದು ಕಡೆ bjp ಗೆ ಇಲ್ಲಿ ಜಾಸ್ತಿ ಮತಗಳಿಲ್ಲ, ಕಳೆದ ಬಾರಿ ಕೂಡ ಮೈತ್ರಿಯಿಂದ congress ಗೆ ಸೋಲಾಗಿತ್ತು, ಹೀಗಾಗಿ bjp ಗೆ ಜಾಸ್ತಿ ಮತಗಳಿಲ್ಲ. jds ಹಾಗೂ ಒಕ್ಕಲಿಗ ಮತಗಳಲ್ಲಿ ಇರ್ತಕ್ಕಂಥದ್ದು, congress ಮತಗಳು ಕೂಡ ಇದೆ. congress ಗೆ ಟಕ್ಕರ್ ಕೊಡಬೇಕು ಅಂದ್ರೆ ಇಲ್ಲಿ ಒಕ್ಕಲಿಗರ ಮತಗಳನ್ನ ಗಳಿಸಬೇಕು ಅಂದ್ರೆ jds ಇಂದಲೇ ಸಾಧ್ಯ. ಎಲ್ಲ ಸ್ಟ್ರಾಟಜಿ ಇಟ್ಕೊಂಡು kumaraswamy ಅವರು chikkaballapura ಲೋಕಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂತಾ ಇದ್ದಾರೆ. chikkaballapura ಲೋಕಸಭಾ ಕ್ಷೇತ್ರದಿಂದ ಲೋಕಸಭೆಗೆ ಅದೃಷ್ಟ ಪರೀಕ್ಷೆಗೆ kumaraswamy ಅವರು ಮುಂದಾಗಿರ್ತಕ್ಕಂಥದ್ದು. ಈ ಹಿಂದೆ ಕೂಡ ಒಮ್ಮೆ ಲೋಕಸಭಾ ಕ್ಷೇ ಲೋಕಸಭಾ ಚುನಾವಣೆಗೆ chikkaballapura ಕ್ಷೇತ್ರದಿಂದನೇ ಸ್ಪರ್ಧಿಸಿದ್ರು. ಆದ್ರೆ ಆದ್ರೂ ಬೇರೆ ಬೇರೆ ಸ್ಟ್ರಾಟಜಿಯಿಂದ ಸ್ಪರ್ಧಿಸಿದ್ರು, ಗೆಲ್ಬೇಕು ಅಂತ ಸ್ಪರ್ಧಿಸಿರಲಿಲ್ಲ, ಬೇರೆ ಬೇರೆ ಸ್ಟ್ರಾಟಜಿಯಿಂದ ಸ್ಪರ್ಧಿಸಿದ್ರು. ಈಗ ಲೋಕಸಭಾ ಚುನಾವಣೆಗಳು ಕೂಡ ಹತ್ರ ಆಗ್ತಾ ಇದೆ. chikkaballapura ಲೋಕಸಭಾ ಕ್ಷೇತ್ರದಿಂದನೇ ಗೆಲ್ಬೇಕು, ಸ್ಪರ್ಧಿಸಬೇಕು, ಗೆಲ್ಬೇಕು ಅಂತ ಪಣ ತೊಟ್ಟಿದ್ದಾರೆ. ಒಂದು ಕಡೆ Mandya ದಲ್ಲಿ ಬಂಡಾಯದ ಕೂಗು ಬರ್ತಾ ಇದೆ. ಒಂದ್ ವೇಳೆ ಬ Mandya ದಲ್ಲೇ ಬಂಡಾಯವಾಗಿ ನಿಂತ್ಕೊಂಡ್ರೆ ಕಳೆದ ಬಾರಿ ತನ್ನ ಮಗ ನಿಖಿಲ್ kumaraswamy ಗೆ ಆಗಿರ್ತಕ್ಕಂಥ ಸೋಲು ತನಗೂ ಕೂಡ ಆದ್ರೆ ತೊಂದರೆ ಆಗುತ್ತೆ. ಒಂದು ವೇಳೆ kumaraswamy ಈಗಾಗಲೇ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು, ಮುಖ್ಯಮಂತ್ರಿ ಸ್ಥಾನದಿಂದ ಬಂದಿರತಕ್ಕಂಥದ್ದು, ಒಂದು ನಿಖಿಲ್ ಸೋತಿತ್ತು ಅಂದ್ರೆ ಅವರು ಪ್ರಥಮ ಬಾರಿಗೆ ಸ್ಪರ್ಧಿಸಿದ್ರು, ಸೋತ್ರು, ಅದರಲ್ಲೇನು ಅಷ್ಟು ಅತಿಶಯೋಕ್ತಿ ಕಾಣೋದಿಲ್ಲ. ಆದ್ರೆ kumaraswamy ಏನಾದರೂ ಸೋತ್ರೆ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಅವಮಾನಗಳನ್ನ ಎದುರಿಸ್ಬೇಕಾಗತ್ತೆ. ಒಬ್ಬ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ವ್ಯಕ್ತಿ ಪಕ್ಷೇತರ ಅಭ್ಯರ್ಥಿಯ ಎದುರುಗಡೆ ಸೋತಿದ್ದಾರೆ ಎಂಬ ಒಂದು ಮತ್ತೊಂದು ಸಂದೇಶ, ಸ್ಪಷ್ಟ ಸಂದೇಶ ಹೋಗುತ್ತೆ ಅಂತೇಳಿ kumaraswamy ಅವರು chikkaballapura ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಎಸ್, ಈ ಬಗ್ಗೆ ನಮ್ಮ ಕೊಲೀಗ್ ಅನಿಲ್ ಜಾಯ್ನ್ ಆಗ್ತಾ ಇದ್ರೆ ನೇರ ಸಂಪರ್ಕದಲ್ಲಿ. ಅನಿಲ್, ಹೇಳಿ, kumaraswamy ಅವರು chikkaballapura ಕ್ಷೇತ್ರವನ್ನ ಆಯ್ಕೆ ಮಾಡೋದಕ್ಕೆ ಪ್ರಬಲ ಕಾರಣ ಇದೇನಾ?
ಹೌದು ಅಭಿಷೇಕ್, chikkaballapura ಕ್ಷೇತ್ರವನ್ನು kumaraswamy ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆಂದರೆ sumalatha ಅವರು ಯಾವುದೇ ಕಾರಣಕ್ಕೂ mandya ಕ್ಷೇತ್ರವನ್ನು ಬಿಟ್ಟುಕೊಡೋದಿಲ್ಲ, ಸ್ವಾಭಿಮಾನದ ಒಂದು ಮಾತುಗಳನ್ನು ಆಡಿರೋದ್ರಿಂದ mandya ಕ್ಷೇತ್ರವನ್ನು ಬಿಟ್ಟು ಕೊಡ್ತಾ ಇಲ್ಲ. ಹಾಗಾಗಿ sumalatha ಅವರ ಹಠದಿಂದ kumaraswamy ಅವರಿಗೆ ಹಿನ್ನಡೆ ಆಗಬಹುದು ಅಥವಾ ಸು kumaraswamy sumalatha ಅವರು ಗೆಲ್ತಾರೆ ಅನ್ನೋ ಪ ಮಾತುಗಳಲ್ಲ ಇಲ್ಲಿ. sumalatha ಅವರು ಏನಾದರೂ ಬಂಡಾಯವಾಗಿ ನಿಂತರೆ congressಗೆ ಹೆಚ್ಚಿನ ಲಾಭ ಆಗುತ್ತೆ. ಜೊತೆಗೆ ಈ ಹಿಂದೆ ಎಂಟು ಕ್ಷೇತ್ರಗಳು ಜೆ ಡಿ ಎಸ್ಗೆ ವರದಾನ ಆಗಿತ್ತು ಲೋಕಸಭಾ ನಿಖಿಲ್ kumaraswamy ಸ್ಪರ್ಧೆ ಮಾಡಿದಾಗ. ಈ ಬಾರಿ ಅಷ್ಟೊಂದು ಕಾರ್ಯಕರ್ತರುಗಳಿಲ್ಲ, ಸಾಕಷ್ಟು ಜನ ಪಕ್ಷಾಂತರ ಮಾಡಿದ್ದಾರೆ. ಅದರಲ್ಲೂ ಚಲುವರಾಯಸ್ವಾಮಿ ಅವರು ಕೂಡ ಈ ಬಾರಿ congressಗೆ ಭದ್ರ ಬುನಾದಿಯನ್ನು ಹಾಕ್ತಾ ಇರೋದ್ರಿಂದ Mandya ದಲ್ಲಿ ಈ ಬಾರಿ ಬಂಡಾಯವಾಗಿ sumalatha ಅವರು ಏನಾದರೂ ಸ್ಪರ್ಧೆ ಮಾಡಿದ್ರೆ kumaraswamy ಅವರಿಗೆ ಹೊಡೆತ ಬೀಳ್ತದೆ. ಹಾಗಾಗಿ sumalatha ಅವ್ರನ್ನ ಯಾರೂ ಕೂಡ ಮನಸೋದಕ್ಕಾಗ್ತಾ ಇಲ್ಲ, ಅವರು Mandya ವನ್ನು ಬಿಟ್ಟುಕೊಡೋದಕ್ಕೆ ಕುಲ್ಲಂ ಕುಲ್ಲ ಒಪ್ತಾ ಇಲ್ಲ ಅನ್ನೋ ಮಾತುಗಳಿಂದ ಈಗ kumaraswamy ಅವರು ಬೇರೆ ಕ್ಷೇತ್ರದತ್ತ ಮುಖ ಮಾಡ್ತಾ ಇರ್ತಕ್ಕಂಥದ್ದು, ಬೇರೆ ಕ್ಷೇತ್ರದ ಆಯ್ಕೆಯ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ chikkaballapura ಲೋಕಸಭಾ ಕ್ಷೇತ್ರ ಪ್ರಮುಖವಾದದ್ದು ಅಂತಲೇ ಹೇಳಬಹುದು. ಏಕೆಂದರೆ ಈ ಹಿಂದೆ chikkaballapura ಲೋಕಸಭಾ ಕ್ಷೇತ್ರದಲ್ಲಿ kumaraswamy ಅವರು ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥದ್ದು, ಅವರು ಗೆಲ್ಲಬೇಕು ಅಂತ ಏನು ಸ್ಪರ್ಧೆ ಮಾಡಿರಲಿಲ್ಲ, ಬಚ್ಚೇಗೌಡರನ್ನು ಸೋಲಿಸಬೇಕು ಅಂತ ಸ್ಪರ್ಧೆಯನ್ನು ಮಾಡಿದರು. ಆ ಸಮಯದಲ್ಲೂ ಕೂಡ ಮೂರು ಲಕ್ಷದ ನಲವತ್ತು ಸಾವಿರ ಚಿಲ್ಲರೆ ಮತಗಳನ್ನು kumaraswamy ಅವರು ತೆಗೆದುಕೊಂಡಿರ್ತಕ್ಕಂಥದ್ದು. ಜೊತೆಗೆ ಏನಿದೆ, ಇಲ್ಲಿ congress ಕೂಡ ನಾಲ್ಕು ಲಕ್ಷ ಚಿಲ್ಲರೆ ಮತಗಳನ್ನು ತೆಗೆದುಕೊಂಡಿದ್ದು, bjp ಕೂಡ ನಾಲ್ಕು ಲಕ್ಷ ಚಿಲ್ಲರೆ ಮತಗಳನ್ನು ತೆಗೆದುಕೊಂಡಿದೆ. ಹೀಗಾಗಿ ನಾಲ್ಕು ಲಕ್ಷ ಪ್ಲಸ್ ಮೂರು ಲಕ್ಷ ಸೇರಿದ ಏಳು ಲಕ್ಷ ಮತಗಳು. ಏಕೆಂದರೆ B J P J D S ಮೈತ್ರಿ ಆಗಿರೋದ್ರಿಂದ ಏಳು ಲಕ್ಷ ಮತಗಳು ಇರ್ತಕ್ಕಂಥದ್ದು. ಇದು ಮೈತ್ರಿ ಒಂದು ಇದಕ್ಕೆ ಲಾಭ ಆಗಬಹುದು ಅಂತಲೇ ಹೇಳಬಹುದು. ಹಾಗಾಗಿ ಇದು ಸುಲಭವಾದ ಕ್ಷೇತ್ರ kumaraswamy ಅವರಿಗೆ ಅಂತಲೇ ಹೇಳ್ಬೋದು ಅಭಿಷೇಕ್.
ಅಂದ್ರೆ ಈಗ bjp ಪ್ರಬಲವಾಗಿ sudhakar ಅವರು ಮತ್ತೆ alokvishwanath ಅವರು, ವಿಶ್ವನಾಥ್ ಅವರ ಮಗ ಅವರು ಕೂಡ ಕೇಳ್ತಾ ಇದ್ರು, ಇಲ್ಲಿ ಏನಾದರೂ ಜಾತಿ ಕಾರಣಕ್ಕಾದ್ರೂ kumaraswamy ಅವರು ಈ ಕ್ಷೇತ್ರ ಆಯ್ಕೆ ಮಾಡ್ಕೊಂತಿದ್ದಾರೆ ಅಥವಾ bjpಯಲ್ಲಿ ಜಾಸ್ತಿ ಜನ ಶಾಸಕರಿಲ್ಲ ಅಂತ ಏನಾದರೂ ಈ ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದ್ದಾರಾ? ಇಬ್ಬರೇ ಶಾಸಕರಿರೋದು, congressನಿಂದ ಯಾರಾದರೂ ಆಗ್ಬೋದು ಅಥವಾ ಜೆ ಡಿ ಎಸ್ನಿಂದ ನಾನು ನಿಂತ್ಕೊಂಡ್ರೆ, kumaraswamy ನಿಂತ್ಕೊಂಡ್ರೆ ಜಾತಿ ಕಾರಣಕ್ಕೆ ಬೇರೆ ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಮತ ಹಾಕ್ತಾರೆ ಅನ್ನೋ ಒಂದು ಕಾರಣಗಳು ಇರಬಹುದಾ ಅನಿಲ್?
ಅಭಿಷೇಕ್, ಈಗ ಬಿ ಜೆ ಪಿಯಿಂದನೂ ಕೂಡ ಅಭ್ಯರ್ಥಿಗಳಿದ್ದಾರೆ. ಶಾಸಕ ಎಸ್ ಆರ್ ವಿಶ್ವನಾಥ್ ಅವರ ಮಗ alokvishwanath ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರೋ ವಿಷಯ. ಅದಕ್ಕೆ ಅದರ ಜೊತೆಗೆ ಮಾಜಿ ಸಚಿವ sudhakar ಕೂಡ ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ ಈ ಇಬ್ಬರ ಹೆಸರುಗಳು. ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದಂಥದ್ದು ಒಕ್ಕಲಿಗ ಅಸ್ತ್ರ. ಈ ಹಿಂದೆ congress ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿತ್ತು ಲೋಕಸಭಾ ಚುನಾವಣೆಯಲ್ಲಿ. ಬಚ್ಚೇಗೌಡರು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದರು. ಈ ಸ್ಪರ್ಧೆಯಲ್ಲಿ ಬಚ್ಚೇಗೌಡರಿಗೆ ವರ್ಕೌಟ್ ಆಗಿರ್ತಕ್ಕಂಥದ್ದು ಒಕ್ಕಲಿಗ ಅಸ್ತ್ರ. ಈ ಒಕ್ಕಲಿಗ ಅಸ್ತ್ರವನ್ನು ಇಟ್ಕೊಂಡೇ ಈ ಹಿಂದೆ ಬಚ್ಚೇಗೌಡರು ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥದ್ದು ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕೆಂದರೆ ಈ ಹಿಂದೆ congress ಮತ್ತು ದಳ ಒಂದಾಗಿದ್ದರೂ ಕೂಡ veerappa moily ಇಲ್ಲಿ ಗೆಲ್ಲೋದಕ್ಕಾಗಿರಲಿಲ್ಲ. ಯಾಕೆಂದರೆ ಎಲ್ರಿಗೂ ಕೂಡ ನಮ್ಮ ಒಕ್ಕಲಿಗ ಅಂತಕ್ಕಂಥ ಒಂದು ಮೆಂಟಾಲಿಟಿಯಲ್ಲಿ ಒಕ್ಕಲಿಗ ಅಸ್ತ್ರ ಬಹಳಷ್ಟು ಚೆನ್ನಾಗಿ ಬಚ್ಚೇಗೌಡರ ವಿಷಯದಲ್ಲಿ ವರ್ಕೌಟ್ ಆಗಿರ್ತಕ್ಕಂಥದ್ದು. ಅದೇ ಅಸ್ತ್ರದಿಂದ ಬಚ್ಚೇಗೌಡರು ಗೆದ್ದಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ congress ಮತ್ತು ಜೆ ಡಿ ಎಸ್ ಮೈತ್ರಿಗಿಂತ ಹೆಚ್ಚಿನ ಲಾಭ bjp ಮತ್ತು ಜೆ ಡಿ ಎಸ್ ಮೈತ್ರಿಯ ಜೊತೆಗೆ ಒಕ್ಕಲಿಗ ಅಸ್ತ್ರ ಇರೋದ್ರಿಂದ ಈ ಬಾರಿ chikkaballapura ಲೋಕಸಭಾ ಕ್ಷೇತ್ರ kumaraswamy ಅವರಿಗೆ ಒಂದು ಬಹುದೊಡ್ಡ ಲಾಭದ ಕ್ಷೇತ್ರ. ಯಾವುದೇ ಕಾರಣಕ್ಕೂ ಸೋಲೋದಕ್ಕೆ ಇಲ್ಲಿ ಆಗೋದೇ ಇಲ್ಲ. ಹಾಗಾಗಿ ಇದು ಒಕ್ಕಲಿಗ ಅಸ್ತ್ರ ಪ್ಲಸ್ ಮೈತ್ರಿ ಅಸ್ತ್ರ ಎರಡೂ ಇರೋದ್ರಿಂದ ಇದು kumaraswamy ಅವರಿಗೆ ಲಾಭದ ಕ್ಷೇತ್ರ ಮತ್ತು ಸುಲಭದ ಕ್ಷೇತ್ರ ಅಂಥೇಳಿ kumaraswamy ಅವರು ಈ chikkaballapura ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಅಭಿಷೇಕ್.
ಅಂದ್ರೆ ಇಲ್ಲಿ ಪಕ್ಷ ವ್ಯಕ್ತಿ ಅನ್ನೋದ್ಕಿಂತ ಜಾತಿ ಜಾತಿ ವಿಚಾರನೇ ಮುಂದೆಲೆ ಬರ್ತಾ ಇದೆ. ಅಂದ್ರೆ ಜಾ ನಮ್ಮ ಜಾತಿಯ ನಾಯಕ, ನಮ್ಮ ಕುಲದ ನಾಯಕ ಅಂತೇಳಿ ಒಕ್ಕಲಿಗರು ಒಕ್ಕಲಿಗರು ತಮ್ಮ ಮತಗಳನ್ನ ಒಕ್ಕಲಿಗ ನಾಯಕರಿಗೆ ಹಾಕಿ ಬಚ್ಚೇಗೌಡರನ್ನ ಗೆಲ್ಸಿದ್ದಾರೆ. ಈಗ ಮತ್ತೆ kumaraswamy ಅವ್ರಿಗೂ ಅದೇ ಅವಕಾಶ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ ಅನಿಲ್?
ಹೌದು ಅಭಿಷೇಕ್, ಪ್ರತಿ ಚುನಾವಣೆಯಲ್ಲಿ ಜಾತಿ ಅಂತಕ್ಕಂಥದ್ದು ಬಹುದೊಡ್ಡ ಲಾಭ ಆಗಿ ಎಲ್ಲ ಕ್ಷೇತ್ರಗಳಲ್ಲಿ, ಇದು ಒಂದೇ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಬಹುದೊಡ್ಡ ಲಾಭವಾಗಿ ಪರಿಣಮಿಸುತ್ತೆ. ಏಕೆಂದರೆ ಈ ಹಿಂದೆಯೂ ಕೂಡ ಬಚ್ಚೇಗೌಡರಿಗೆ ಜಾತಿ ಲಾಭ ಆಗಿದೆ. ಈ ಬಾರಿಯೂ ಕೂಡ kumaraswamy ಅವರು ಸ್ಪರ್ಧೆ ಮಾಡಿದ್ರೆ ಅದರ ಲಾಭವನ್ನು ಸಂಪೂರ್ಣವಾಗಿ ಪಡೆದುಕೊಳ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಅಭಿಷೇಕ್.
ಮತ್ತೊಂದು ಕಡೆ ಈಗ ಒಕ್ಕಲಿಗರೇ ಒಕ್ಕಲಿಗೇತರರನ್ನ congress ನಿಂದ ಕಣಕ್ಕಿಳಿಸ್ತಾ ಇರೋದು kumaraswamy ಗೆ ಇದು ಕೂಡ ಒಂದು ಲಾಭ ಆಗುತ್ತೆ, ಹೌದಲ್ವಾ?
ಹೌದು, ಖಂಡಿತ ಅಭಿಷೇಕ್. ಈಗ congress ನಿಂದ veerappa moily ಅವರು ಬಹುದೊಡ್ಡ ಆಕಾಂಕ್ಷಿಗಳಾಗಿದ್ದಾರೆ. ಅವರು ಕೂಡ ಒಕ್ಕಲಿ ಒಕ್ಕಲಿಗೇತರ ಒಂದು ಸ್ಪರ್ಧೆ ಆಗಿದ್ದಾರೆ. ಜೊತೆಗೆ ರಕ್ಷಾರಾಮಯ್ಯ ಅವರು ಕೂಡ ಒಕ್ಕಲಿಗೇತರ ಸ್ಪರ್ಧೆ ಆಗಿರೋದ್ರಿಂದ kumaraswamy ಅವರಿಗೆ ಇದು ಬಹುದೊಡ್ಡ ಲಾಭ ಆಗ್ಬೋದು ಅಭಿಷೇಕ್.
ಅಂದ್ರೆ ಬಹುತೇಕ ಇಲ್ಲಿ chikkaballapura ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗೇತರ ಅಭ್ಯರ್ಥಿಗಳು ನಿಂತ್ಕೊಂಡ್ರೆ ಗೆಲ್ತಾರೆ ಅಂತ ಒಂದು ದೊಡ್ಡ ಚರ್ಚೆಗಳು ಇರ್ತಕ್ಕಂಥದ್ದು. Thank you Anil ತಮ್ಮೆಲ್ಲ ಮಾಹಿತಿಗೋಸ್ಕರ. ಎಸ್ ವೀಕ್ಷಕರೇ, chikkaballapura ಲೋಕಸಭಾ ಕ್ಷೇತ್ರವನ್ನ kumaraswamy ಅವರು ಆಯ್ಕೆ ಮಾಡ್ಕೊಂಡಿರೋದಕ್ಕೆ ಬಹು ದೊಡ್ಡ ಕಾರಣ ಅಂದ್ರೆ ಒಕ್ಕಲಿಗ ಎಂಬ ಒಂದು ಸಮುದಾಯದ ವಿಚಾರ. ಮತ್ತೆ congress ನಿಂದ ಒಕ್ಕಲಿಗೇತರನ್ನ ನಿಲ್ಲಿಸ್ತಾರೆ ಹಾಗೂ chikkaballapura ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಒಕ್ಕಲಿಗ ಮತಗಳು ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ಹೀಗಾಗಿ ಹಿಂದೆ ಏನು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಕಣ್ ಕಡ್ಡಾಯವಾಗಿ ಸೋಲಿಸಲೇಬೇಕು ಬಚ್ಚೇಗೌಡರನ್ನ, ಒಕ್ಕಲಿಗ ಮತಗಳನ್ನ ಕೀಳಲೇಬೇಕು, ಇದನ್ನ ಒಕ್ಕಲಿಗ ಮತಗಳನ್ನ ಡಿವೈಡ್ ಮಾಡಿ ಬಚ್ಚೇಗೌಡರನ್ನ ಸೋಲಿಸಿ ವೀರಪ್ಪ ಮೊಯ್ಲಿಯರನ್ನ ಗೆಲ್ಲಿಸ್ಬೇಕು ಅಂತ ಒಂದು ಪಣ ತೊಟ್ಟು chikkaballapura ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ. ಮೂರುವರೆ ಮೂರು ಲಕ್ಷ ಮತಗಳನ್ನ ಅವರು ಪಡ್ಕೊಂತಾರೆ. ಮೂರು ಲಕ್ಷ ಮತಗಳನ್ನ ಪಡ್ಕೊಂಡು ಬಚ್ಚೇಗೌಡರನ್ನ ಸೋಲಿಸಿ ವೀರಪ್ಪ ಮೊಯ್ಲಿಯವ್ರನ್ನ ಗೆಲ್ಲಿಸ್ತಾರೆ. ಅದೇ ಒಂದು ಗೇಮ್ ಪ್ಲಾನ್ ಈ ಒಂದು ಚುನಾವಣೆಯಲ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲೂ ವರ್ಕೌಟ್ ಆಗುತ್ತೆ. ಹೀಗಾಗಿ kumaraswamy ಅವರು ಒಂದು ಕಡೆ sumalatha ಅವರ ಬಂಡಾಯ, ಮತ್ತೊಂದು ಕಡೆ ಜಾತಿ ಪ್ರಾಬಲ್ಯ ಎರಡನ್ನೂ ಇಟ್ಟುಕೊಂಡು ಈಗ chikkaballapura ಲೋಕಸಭಾ ಕ್ಷೇತ್ರಕ್ಕೆ ಪ್ರಬಲವಾಗಿ ಅಭ್ಯರ್ಥಿ ಅಥವಾ ಮೈತ್ರಿಯನ್ನ ಮೈತ್ರಿಯ ಒಂದು ಸಂಪುಟದಲ್ಲಿ chikkaballapura ಲೋಕಸಭಾ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಟ್ಟುಕೊಡಿ, ಅಲ್ಲಿ ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ.